ಗುಬ್ಬಿ ಗೂಡೆ ನಂಗ ಗುಡಿಸಲು ನಂದ.
ಬಡವನ ಬಾಗಿಲು ಕೊಮ್ಮೆ ನೀ ನೋಡ ಬಂದ.
ಅರೆ ಅಣ್ಣ, ನೀ
ಏನ್ ವಾ ಸಾಂಗ್ಗಳು ಮನಗಂಡ ಜೋರ್ ನಡ್ದಾವಲ್ಲ.
ಮತ್ತೇನ್ ಮಾಡುದಣ್ಣ, ಗುಬ್ಬಿಗೂಡು ಸಿನಿಮಾ ಬರ್ತತೆ ಅಂತೇಳಿ ಮೂರ್ ತಿಂಗಳಾತ್ ನಮಗ್ ವೇಟ್ ಮಾಡಕ್ ಹತ್ತತಿ. ಕುಂತ್ರು ಅದೇ ನೆನಪ, ನಿಂತ್ರು ಅದೇ ನೆನಪ. ಇನ್ನ ಯಾವಾಗ ಬರ್ತೈತಣ್ಣ ಗುಬ್ಬಿಗೂಡು?
ನಮ್ ಸಿನಿಮಾ.
ಹಾ, ನಮ್ ಸಿನಿಮಾ.
<laughs> ಎಲ್ಲರಿಗೂ ನಮಸ್ಕಾರ.
ಆ, ನಮಸ್ಕಾರ, ನಾ ನಿಮ್ಮ ಪ್ರೀತಿಯ ಕಾವ್ಯ ಪಾಟೀಲ್ ಮಾತಾಡೋದು. ಆ, ಏನಪ್ಪಾ ವಿಷಯ ಅಂದ್ರೆ, ಇವತ್ತು ನಮ್ ಜೊತೆ ಅದರ ಉತ್ತರ ಕರ್ನಾಟಕ ಒಳಗ ತಮ್ಮದೇ ಆದಂತ ಹೆಸರು ಮಾಡಿರುವಂತಹ ಆ, BASAVARAJ SANADI ಅನ್ನಾರು. ಏನಪ್ಪಾ ಅಂದ್ರ, ಪ್ರತಿಯೊಬ್ಬ ಪಕ್ಷಿ ಆಗ್ಲಿ ಮನುಷ್ಯ ಆಗ್ಲಿ ಜೀವಿಸಕ್ ಬೇಕಾಗಿರೋದು ಗೂಡು. ಅದೇ ರೀತಿ ಗುಬ್ಬಿ ಗೂಡು ಅನ್ನೋ ಒಂದು ಆ, ದೊಡ್ಡ ಸಿನಿಮಾ ಮುಖಾಂತರ ಏನಪ್ಪಾ ಅಂದ್ರ ನಿಮ್ಮನ್ನೆಲ್ಲ ರಂಜಿಸಕ್ ಬರಾಕತ್ತಾರ BASAVARAJ SANADI YouTube channel ಒಳಗ. ಆ, ಯಾವಾಗಪ್ಪ ಅಂದ್ರೆ ನಾಳೆ ಶುಕ್ರವಾರ ನಾಲ್ಕು ನಲ್ವತ್ತೇಳಕ್ಕ BASAVARAJ SANADI YouTube channel ಒಳಗ ಏನಪ್ಪಾ ಅಂದ್ರೆ ಬಿಡುಗಡೆ ಮಾಡಾಕತ್ತಾರ. ತಪ್ಪದೆ ನೋಡ್ರಿ. ಅಷ್ಟೇ ಅಲ್ಲ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಆ, ಹೆಂಗಾಗಿತ್ತಪ್ಪ ಅಂತೇಳಿ ಕಮೆಂಟ್ ಮಾಡ್ರಿ.
Thank you.
ಧನ್ಯವಾದಗಳು.